ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ನಿವೇಶನಗಳನ್ನು ಕೊಟ್ಟು ಮನೆಗಳನ್ನು ಕಟ್ಟಿ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಡಿ, ಅಕ್ಬರ್ ಮುಲ್ಲಾ ಆಗ್ರಹ. ಸಿಂದಗಿ ನಗರದ ಸೋಂಪುರ ರಸ್ತೆಯಲ್ಲಿರುವ ಸರ್ವೆ ನಂಬರ್ 842 ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ನಿರಾಶ್ರಿತರ ಹೋರಾಟ 11ನೇ ದಿನಕ್ಕೆ ಮುಂದುವರೆದಿದ್ದು, ಹೋರಾಟಕ್ಕೆ ಬಹುಜನ ಸಮಾಜ ಪಕ್ಷ ಬೆಂಬಲ ನೀಡಿದೆ. ಬಹುಜನ ಸಮಾಜ ಪಕ್ಷದ ಕರ್ನಾಟಕದ ಉಸ್ತುವಾರಿ ಹೊಂದಿದಂತಹ ದಿನೇಶ್ ಗೌತಮ್ ಮಾತನಾಡಿ, ನಾವು ಕೊಟ್ಟಂತಹ ಓಟಿನಿಂದ ಅವರು ಅಧಿಕಾರದಲ್ಲಿದ್ದಾರೆ. ಈಗ ಅವರು ಅಧಿಕಾರದಲ್ಲಿ ಕೂತ ತಕ್ಷಣ ಓಟು ಕೊಟ್ಟವರನ್ನು ಮರೆಯುತ್ತಾರೆ. ಇಲ್ಲಿ ನೀವು ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡುತ್ತಿದ್ದೀರಿ. ನಿಮ್ಮ ಹೋರಾಟದ ಜೊತೆಗೆ ನಾವಿದ್ದೇವೆ. ನಮ್ಮ ಬಹುಜನ ಸಮಾಜ ಪಕ್ಷ ನಿಮ್ಮ ಜೊತೆಗೆ ಬೆಂಬಲವಾಗಿದೆ. ನ್ಯಾಯ ಸಿಗುವವರೆಗೂ ಈ ಹೋರಾಟ ಮುಂದುವರಿಯಲಿ ಎಂದು ಹೋರಾಟಗಾರರಿಗೆ ಪ್ರೋತ್ಸಾಹ ನೀಡಿದರು. ಬಹುಜನ ಸಮಾಜ ಪಕ್ಷದ ಮುಖಂಡ ಅಕ್ಬರ್ ಮುಲ್ಲಾ ಮಾತನಾಡಿ, ಈ ಹೋರಾಟದ ವಿಷಯದಲ್ಲಿ ರಾಜಕೀಯ ಮಾಡುವುದು ಬೇಡ. ಅವರಿಗೆ ನಿವೇಶನಗಳನ್ನು ಕೊಟ್ಟು ಮನೆಗಳನ್ನು ಕಟ್ಟಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕು ಎಂದು ಸರ್ಕಾರಕ್ಕೆ ಆಗ್ರಹ ಮಾಡಿದರು. ಇನ್ನು ಬಹುಜನ ಸಮಾಜ ಪಕ್ಷದ ಕಲ್ಲಪ್ಪ ತೊರ್ವಿ, ಬಸವನಗೌಡ ಪಾಟೀಲ್, ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷ ಯಮನೂರ್, ಮಾಜಿ ಸೈನಿಕ ಶಬ್ಬೀರ್ ಪಟೇಲ್ ಬಿರಾದಾರ್ ಮಾತನಾಡಿ, ಈ ಒಂದು ದುರ್ವ್ಯವಸ್ಥೆಗೆ ಕಾರಣಕರ್ತರಾದ ರಾಜಕೀಯ ಪಕ್ಷದವರ ಹಾಗೂ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು.
मिले। तो ज्यादा बातें ना करते हुए मैं सिर्फ इतना ही आपसे कहना चाहूंगा कि आप लोग अपने आप को अकेला ना समझें, अपने आप को कमजोर ना समझें, आप निराश ना हो, आप उदास ना हो, आप हताश ना हो। हम आपके साथ खड़े हैं, हम आपके साथ खड़े हैं, हम आपका साथ देंगे।
10 ವರ್ಷದಿಂದ ಶರಣಪ್ಪ ಸುಣಗಾರ್ MLA ಇದ್ದಾಗ ಇವರಿಗೆ ಕೊಟ್ಟಿದ್ದ ಜಾಗ, ಮುನ್ಸಿಪಾಲ್ಟಿ ಕೊಟ್ಟಿದ್ದು ಹಕ್ಕುಪತ್ರ, ಕರೆಂಟ್ ಬಿಲ್ಲು ಮತ್ತು ಟ್ಯಾಕ್ಸ್ ಇದು ಎಲ್ಲ ಮತ್ತು ಸಬ್ಸಿಡಿ ಲೋನು ಇದು ಎಲ್ಲ ತಗೊಂಡು ಇವತ್ತ 25 ವರ್ಷ ಮೇಲಾಯಿತು ಅಲ್ಲಿ ಇದ್ದು. ಯಾರ್ಯಾರಂತ ಪಾಪ ದುಡಿಮೆಯಿಂದ ಮತ್ತೆ ಯಾರು ಇಲ್ಲಿ ಸೌಕಾರ ಇಲ್ಲ, ಎಲ್ಲ ಬಡವರು ಗಿಲಿಗುಲಿ ಮಾಡೋರು. ಇಂಥವ್ರು ತಮ್ಮ ಇವತ್ತಿನ ಸ್ಥಿತಿ ಒಳಗೆ ಇವತ್ತಿನ ಸಿಸ್ಟಮೆಟಿಕ್ ಇವತ್ತು ದೊಡ್ಡವ್ರು ಹ್ಯಾಂಗ್ ಬದುಕ್ತಾರ, ನಾವು ನಮ್ಮ ಕೂಲಿ ತಗೊಂಡು ನಮ್ಮ ರೊಟ್ಟಿ ಮ್ಯಾಗ ನಾವು ಅವ್ರು ಹಂಗ ಬದುಕಬೇಕು ಅಂತ ಒಂದು ಏನ ಕಷ್ಟಪಟ್ಟು ಎರಡೆರಡು ಅಂತಾಸ ಒಂದಂತಾಸ ಏನು ಮನೆ ಕಟ್ಕೊಂಡು ಇವತ್ತು ಅದು ಎಲ್ಲ ಇವತ್ತು ಸ್ವಚ್ಛ ಮಾಡಿ ಇವ್ರಿಗೆ ಹೊರಗೆ ಹಾಕ್ತಾರಂತ ಎಂತ ಪಾಪ ತಟ್ಟಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಈಗ ರೋಡಿಗೆ ಜಮೀನು ಕೊಡ್ತೀವಿ, ಅಲ್ಲಿ ಹೋಗಿ ಅಲ್ಲಿ ಇರ್ರಿ. ಅಲ್ಲಿ ಹೋಗಿ ಇರಾಕೆ ಏನು ಶೆಡ್ ಮಾಡ್ಕೊಂಡಿರ್ಬೇಕಾ? ಏನು ಹೊರಗಿಂದ ಎಲ್ಲಿಂದ ಬಂದವಪ್ಪ ಒಂದ್ 4 ದಿನ ಇರ್ರಿ ಅಡ್ಜಸ್ಟ್ ಮಾಡ್ರಿ ಅನ್ನಕ ಇವರಿಗೆ ಕಂಪಲ್ಸರಿ ಇವರಿಗೆ 2 BHK ಮನೆ ಕೊಟ್ಟು, ರೋಡ್ ಮಾಡಿ, ಡ್ರೈನೇಜ್ ಮಾಡಿ, ಎಲ್ಲ ಸವಲತ್ತು ಮಾಡಿ, ಅವ್ರು ಏನ್ ಖರ್ಚು ಮಾಡ್ಕೊಂಡಾರಲ್ಲ 15-20 ಲಕ್ಷ, 20-30 ಲಕ್ಷ, 50 ಲಕ್ಷ ಮನೆಗಳು ಅದಾವ, ಅವೆಲ್ಲ ಭರಪಾಯಿ ಮಾಡಿ ಕೊಟ್ಟರೆ ಮಾತ್ರ ಇವರು ಅಲ್ಲಿ ಹೋಗಕ್ ಸಾಧ್ಯ ಅದ. ಇಲ್ಲ ಅಂತಂದ್ರೆ ಇದ್ದ ಜಾಗನಾಗೆ ಅವ್ರು ಏನ್ ಕೊಡಬೇಡ, ಅವ್ರು ಏನ್ ಖರ್ಚಾಗ್ಯದ ಕೊಡಕ ನಾವು ಅಲ್ಲೇ ಇರ್ತೀವಂತ ಏನ ಹಠ ಹೂಡಿ ಇವತ್ತ ಏನ ಸ್ಟ್ರೈಕಿಗೆ ಕೂತೀವಿ, ಅವ್ರ ಜೊತೆ ನಾವೆಲ್ಲರೂ ಬೆಂಬಲವಾಗಿರ್ತೀವಿ. ಇವ್ರು
ಯಾವುದೇ ಒಂದು ಎಲೆಕ್ಷನ್ ಬತ್ತಪ್ಪ ಅಂತಂದ್ರೆ ನಮ್ಮ ಓಣಿಗೆ ಬರ್ತಾರೆ. ಬಂದು ಹೆಂಡ ಕಾಂಡ ಪುಂಡ 5 ರೂಪಾಯಿ ಪ್ಯಾಕೆಟ್ ಬಿರಿಯಾನಿಗೆ, ಜಂಪರ್ ಕುಬ್ಸಕ್ಕೆ, ಡಾಬಕ್ಕ, ಮೂಗಿನಾಗ ನತ್ತಿಗೆ ನಮ್ಮ ಓಟ್ ಮಾರಾಟ ಮಾಡ್ಕೊಂಡ್ ಬಿಡ್ತೇವೆ ನಾವು. ಆ ಓಟ್ ಮಾರಾಟ ಮಾಡಿದ ಪರಿಣಾಮ ಏನಾಗ್ತದಪ್ಪ ಅಂತಂದ್ರೆ ಇವತ್ತು ನಾವು ಬೀದಿಯಲ್ಲಿ ಬಿದ್ದಿದ್ದೇವೆ. ಅವ್ರ
ಪ್ರತಿನಿಧಿ ಕೊಡ್ಬೇಕಾ, ಉಸ್ತುವಾರಿ ಕೊಡ್ಬೇಕಾ? ಇವರೆಲ್ಲರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಒಂದು ಮೀಟಿಂಗ್ ಮಾಡಿ ಇವರ ಸಮಸ್ಯೆಗಳು ಯಾರು ಆಲಿಸಬೇಕು? ಆದ್ರೆ ಇವತ್ತು ಜನಪ್ರತಿನಿಧಿ ಫೇಸ್ಬುಕ್ ನಲ್ಲಿ ದಿನಾಲೂ ಹೇಳ್ತಾ ಇದ್ದಾರೆ. ಯಾವ ರೀತಿ ಹೇಳ್ತಾ ಇದ್ದಾರೆ? ನನ್ನ ಮನೆಯಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಅವರ ಸಮಸ್ಯೆಗಳನ್ನು ಆಲಿಸಿದೆ. ಇಲ್ಲಿ ಕೂತಂತ ಅವರಿಗೆ ಕಾಣಿಸ್ತಾ ಇಲ್ಲ. ಆದರೂ
ಉತ್ತರ ಪ್ರದೇಶದಿಂದ ನಮ್ಮ ನಾಯಕರು ಬಂದ ದಿನೇಶ್ ಗೌತಮ್ ಸರ್ ಅಂತ ಹೇಳಿ ಅವರು ಈ ಸಮಸ್ಯೆಯನ್ನ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಅಕ್ಕ ಮಾಯಾವತಿ ಅಂತ ಹೇಳ್ತಾರೆ. ಯಾಕಂದ್ರ ಸುಮಾರು 15 ವರ್ಷಗಳಿಂದ ಕಡಕೋ ಸಮಸ್ಯೆಯನ್ನು ಪಾರ್ಲಿಮೆಂಟ್ ರವಾನೆ ಮಾಡಿರ್ತಕ್ಕಂಥ ಏಕೈಕ ಪಕ್ಷ ಅಂತಂದ್ರೆ ಬಹುಜನ ಸಮಾಜ ಪಾರ್ಟಿ. ಹಾಗಾಗಿ ಅಕ್ಕ ಮಾಯಾವತಿ ಅವರು ಈ ಸಂದೇಶವನ್ನ ಈಗಾಗಲೇ ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ ಮತ್ತು ಫೋಟೋ ತಿಳ್ಕೊಂಡ್ರೆ ನಮ್ಮೆಲ್ಲ ನಮ್ಮ ನಾಯಕರು ಅದನ್ನ ಉತ್ತರ ಪ್ರದೇಶದಾಗ ಒಯ್ತಾರೆ. ಈ ಸಮಸ್ಯೆ ಒಯ್ದು ಕಾಂಗ್ರೆಸ್ನ ಹೈಕಮಾಂಡ್ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಫಸ್ಟ್. ಯಾಕಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಓಟಿನ ಶಕ್ತಿ ಮೇಲೆ ಇಲ್ಲಿ ರಾಜಭಾರ ನೋಡೋದು ಹೊರತು ಮನುವಾದದಿಂದಲ್ಲ. ಬಂಧುಗಳೇ, ಇವತ್ತ ಯಾರೇ ಒಬ್ರು ಬೀದಿ ಮ್ಯಾಗ ಕೂತು ಅವ್ರು ಇಲ್ಲಿ ಜೀವನ ಮಾಡ್ತಾರಂತಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಬರ್ತೀವಿ ಅಂತಂದ್ರೆ ಬಹಳ ಹೇ ಹೇ ಅನ್ಸಕತ್ತೆ ನನಗೆ, ಹೇ ಅನ್ಸಕತ್ತೆ.